ನಮ್ಗೆ ಬೇರೆ.
ಸ್ನೇಹಿತರದೇ ಇದು ಸ್ಟಾಲು.
ಹಾಂ ಹಾಂ ಹಾಂ.
ಹಂಗೆ ಇಟ್ಕೊಂಡಿದ್ದೀವಿ.
ತುಂಬ.
ಮಾಹಿತಿ.
ಸರ್ ನಮಸ್ತೆ.
ಹೇಳ್ತೀರಿ ವರ್ಷ ಜಾತ್ರೆ ಬಗ್ಗೆ, ಮುಡುಕ್ತೊರೆಗೆ ಬಂದಿದ್ದೀರಿ, ದನಗಳು ಕಟ್ಟಿದ್ದೀರಿ, ಯಾವ ಥರ ಇದೆ?
ಸರ್, ನನ್ನ ಹೆಸರು ರವಿ ಪಟೇಲ್ ಅಂತೇಳಿ. ನಾವು ಕಲ್ಲಳ್ಳಿ ಮಂಡ್ಯದಿಂದ ಬಂದಿದ್ದೀವಿ. ಪ್ರತಿ ವರ್ಷ ನಾವು ಈ ಜಾತ್ರೆಗೆ ಎತ್ತುಗಳನ್ನ ಪ್ರದರ್ಶನಕ್ಕೆ ಅಂತ ತರ್ತೀವಿ. ಅದೇ ರೀತಿ ಈ ವರ್ಷವೂ ಕೂಡ 3 ಜೊತೆ ಮಾಡಿದ್ದೀವಿ, ತೊಗೊಬಂದಿದ್ದೀವಿ. ನಿನ್ನೆಯಿಂದ ತುಂಬ ಜಾತ್ರೆ ನಡೀತಾ ಇದೆ. ಒಳ್ಳೆ ಎತ್ತುಗಳು ಸೇರಿದ್ದಾವೆ.
ಹ್ಞೂ
ಕಳೆದ 2 ವರ್ಷದಿಂದ ಈ ಕರೋನಾ ಇತ್ತು ಅಂತ ಹೇಳಿ ಸ್ವಲ್ಪ ಎಲ್ಲ ಅಡಚಣೆ ಆಗಿತ್ತು, ಅಷ್ಟು ಎತ್ತುಗಳು ಸೇರೋಕ್ಕಾಗಿರಲಿಲ್ಲ. ಈಗ ಎಲ್ಲ ರೈತರುಗಳು ಬಂದಿದ್ದಾರೆ, ತುಂಬ ಎತ್ತುಗಳು ಸೇರಿದ್ದಾವೆ. ಇದೊಂಥರ ರೈತರ ಹಬ್ಬ, ಚೆನ್ನಾಗಿ ನಡೀತಾ ಇದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ರೈತರುಗಳು ಬಂದು ತಗೊಳ್ಳೋರು ಮಾರೋರೆಲ್ಲ ಬಂದಿದ್ದಾರೆ ಸರ್.
ಹ್ಞೂ ಸರ್, ಈ ವರ್ಷ ಅಂದರೆ ಚೆನ್ನಾಗಿ ನಡೀತಾ ಇದೆ ವರ್ಷ ವರ್ಷಕ್ಕಿಂತ.
ಹೌದು ಹೌದು.
ಹ್ಞೂ
ಈಗ ಒಂದು 4 ವರ್ಷ ಸ್ವಲ್ಪ ಡೌನ್ ಆಗಿತ್ತು.
ಹ್ಞೂ
ಈ ವರ್ಷ ತುಂಬ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಜನಗಳು ಬಂದಿದ್ದಾರೆ.
ಹ್ಞೂ
ಹಂಗಾಗಿ ಒಳ್ಳೆ ದನಗಳೇ ಸೇರಿದ್ದಾವೆ ಜಾತ್ರೆ.
ಹಾಂ ಸರ್, ಮುಡುಕುತೊರೆ ಜಾತ್ರೆ ಭಾಳ ಫೇಮಸ್ಸು ಅಂದರೆ ಯಾವ ಥರ ಸರ್ ಇದು ಮುಡುಕುತೊರೆ ಜಾತ್ರೆ ಅಂದರೆ?
ಸರ್, ಅಂದರೆ ಇದು ತುಂಬ ಹಳೇ ಜಾತ್ರೆ.
ಹ್ಞೂ
ನಾವು ಮೊದಲು ದಿನಗಳಲ್ಲಿ ಈ ಕಚ್ಚೆಯವರೆಲ್ಲ ಬಂದು ಇಲ್ಲೇ ತೊಗೊಳ್ತಾ ಇದ್ದಿದ್ದು. ಅಂತಂದರೆ ಆ ಕಡೆ ಸೀಮೆಯವರೆಲ್ಲ ಬಂದು ಇಲ್ಲಿ ಜಾಸ್ತಿ ಎತ್ತುಗಳನ್ನ ತೆಗಿತಾಯಿದ್ರು.
ಹ್ಞೂ
ತುಂಬ ದೊಡ್ಡ ಎತ್ತುಗಳು ಸೇರ್ತಿದ್ದಂಥ ಜಾತ್ರೆ ಇದು.
ಹ್ಞೂ
ಸೊ ಅದು ಕಾಲಕ್ರಮೇಣ ಕಡಿಮೆ ಆಗಿತ್ತು. ಎಲ್ಲೋ ಈ ವರ್ಷ ನೋಡಿದಾಗ ದೊಡ್ಡ ಎತ್ತುಗಳೆಲ್ಲ ಜಾಸ್ತಿನೇ ಇದ್ದಾವೆ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇನ್ನೂ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹ್ಞೂ
ಇಲ್ಲಿ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ
ಇದು ಒಳ್ಳೆ ಪ್ರಸಿದ್ಧ ಜಾಗ, ಟೂರಿಸ್ಟ್ ಪ್ಲೇಸು, ತುಂಬ ಫೇಮಸ್ ಆದಂಥ ಪ್ಲೇಸ್. ಇಲ್ಲಿಂದ ತಲಕಾಡಿಗೆ 5 ಕಿಲೋಮೀಟ್ರ್ ಅಷ್ಟೇ. ಟೂರಿಸ್ಟ್ ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ
ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಈಗ ದೇವಸ್ಥಾನ ಇದರಲ್ಲಿದೆ ಅಂತಂದರೆ ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ. ಹಾಗಾಗಿ ದೇವ್ರ ಕಾರ್ಯ ಇಲ್ಲ ಅದು ಈ ವರ್ಷದಲ್ಲಿ.
ಹ್ಞೂ
ಅಷ್ಟು ಬಿಟ್ಟರೆ ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ದನಗಳೆಲ್ಲ ಒಳ್ಳೆ ದನಗಳು ಸೇರಿದ್ದಾವೆ.
ಹ್ಞೂ ಸರಿ.
ತುಮಕೂರಿಂದ ಬಂದಿದ್ದಾರೆ ದನಗಳನ್ನ ಖರೀದಿ ಮಾಡ್ಬೇಕಂತೇಳಿ.
ಹಾಂ, ಓಕೆ.
ರೈಸ್ ಮಿಲ್ ಮಂಜಣ್ಣ ಅಂತೇಳಿ ಇವರು, ಅವರು ವಿರೂಪಸಂದ್ರದ ಗಂಗಣ್ಣ ಅಂತೇಳಿ, ತುಮಕೂರು ಸುಧಾಕರನ್ ಅವ್ರು ಬಂದಿದ್ದಾರೆ.
ಹಾಂ. ಹ್ಞೂ
ಮನು ಅವರು ರಾಮನಗರ.
ಹ್ಞೂ
ಎಲ್ಲ ಖರೀದಿ ಮಾಡೋದಕ್ಕೆ ಅಂತೇಳಿ ಬಂದಿದ್ದಾರೆ.
ನಮ್ಮ
ನಾವು ತುಮಕೂರು ನಮ್ಮ ಸ್ಥಳ.
ಹ್ಞೂ
ನಾವು ಸುಮಾರು ವರ್ಷಗಳಿಂದ ಜಾತ್ರೆ ಬರ್ತಾ ಇದ್ದೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಈ ಹಳ್ಳಿಕಾರ ರಾಸು ಹಳ್ಳಿ ಜಾತ್ರೆಯಲ್ಲಿ ಇದು ವಿಶೇಷವಾಗಿ ಮುಡುಕುತೊರೆ ಜಾತ್ರೆ, ಇದನ್ನು ಒಂದು ಗಂಡು ಜಾತ್ರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಏಕೆ ಅಂತಂದರೆ ಇಲ್ಲಿ ಬಹಳ ದೊಡ್ಡ ಜಾತ್ರೆ ಮತ್ತು ಇಲ್ಲಿ ಉಳುವ ರಾಸುಗಳು ಬರ್ತಕ್ಕಂಥದ್ದು ಮತ್ತು ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಹಸುಗಳು ಎತ್ತುಗಳಾಗಲಿ ಮತ್ತು ಜೋಡಿ ಹಸುಗಳು ಕೂಡ ಇಲ್ಲಿ ಬರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಈ ಜಾತ್ರೆ ವಿಶೇಷ ಏನು ಅಂತಂದರೆ ಉತ್ತರ ಕರ್ನಾಟಕ ಏನು 4-5 ಜಿಲ್ಲೆನವರು ಮತ್ತು ಮಹಾರಾಷ್ಟ್ರದವರು ಜಾಸ್ತಿ ಬಂದು ಇಲ್ಲಿ ಖರೀದಿ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮೊದಲಿಂದನೂ ಇದೆ ಇಲ್ಲಿ.
ಹ್ಞೂ
ಮತ್ತು ಈ ಜಾತ್ರೆಯಲ್ಲಿ ಅನುಕೂಲ ಇದೆ, ಅಲ್ಲಿ ಲೈಟಿನ ವಿದ್ಯುತ್ ದೀಪ ಎಲ್ಲ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ. ಇಲ್ಲಿ ಯಾವುದೇ ಒಂದು ಅಡಚಣೆಗಳು ಇಲ್ದಂಗೆ ಎಲ್ಲ ರೈತರುಗಳಿಗೆ, ಖರೀದಿದಾರರು ಮತ್ತು ಮಾರಾಟಗಾರರು ಇಬ್ಬರಿಗೂ ಕೂಡ ಒಂದು ವ್ಯವಸ್ಥೆ ಇದೆ.
ಹ್ಞೂ
ಇತ್ತೀಚಿನ ದಿನ ವರ್ಷಗಳಲ್ಲಿ ಈ ಹಳ್ಳಿಕಾರ ರಾಸುಗಳು ನಶಿಸಿ ಹೋಗ್ತಾ ಇದೆ. ಏನು ನಮಗೊಂದು ಸಂತೋಷ ಆಗ್ತಾ ಇದೆ ಅಂದರೆ, ಈಗ ಇತ್ತೀಚಿನ ಏನು ಈಗ ಕರೋನಾ ಬಂತು, ಕಳೆದ ವರ್ಷ ಈ ಜಾನುವಾರುಗಳಿಗೆ ಗಂಟು ರೋಗ ಅನ್ನತಕ್ಕಂಥದ್ದು ಬಂತು. ಆದರೂ ಕೂಡ ನಮ್ಮ ಯುವಕರು, ನಮ್ಮ ಈ ರಾಜ್ಯದ ಯುವಕರು ಈಗ ಈ ಒಂದು ಎರಡು ವರ್ಷಗಳಿಂದ ಈಚೆಗೆ ಬಹಳ ಈ ಹಳ್ಳಿಕಾರ ರಾಸುಗಳನ್ನು ಸಾಕಾಣಿಕೆ ಮಾಡೋದಕ್ಕೆ ಬಹಳ ಕಾಳಜಿ ವಹಿಸಿ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಸಂತೋಷ ಆಗ್ತಿರ್ತಕ್ಕಂಥದ್ದು. ಯುವಕರು, ಅದರಲ್ಲೂ ಕೂಡ ಪಟ್ಟಣದಲ್ಲಿ ಯುವಕರು ಕೂಡ ಇದ್ರ ಕಡೆ ಗಮನ ಕೊಟ್ಟು ಹೆಚ್ಚಿನ ಒಂದು ಸಾಕಾಣಿಕೆಗೆ ಮತ್ತು ಇದರ ಒಂದು ಬೆಳವಣಿಗೆಗೆ ಸಹಕಾರ ಕೊಡ್ತಿರ್ತಕ್ಕಂಥದ್ದು ನಾವು ಬಹಳ ಇತ್ತೀಚಿನ ವರ್ಷಗಳಲ್ಲಿ ಕಾಣ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ತುಮಕೂರಿನ ಸುಧಾಕರ್ ಅವರು, ಮೊನ್ನೆನಹಳ್ಳಿದ ಸುಧಾಕರ್ ಅವರು ಇರ್ಬೋದು, ಅವರು ಕೂಡ ನಮ್ಮ ತುಮಕೂರು ಟೌನ್ಗೆ ಬಾರ್ಡರ್ನಲ್ಲಿ ಇರ್ತಕ್ಕಂಥವ್ರು. ಈಗ ನಮ್ಮ ಪರಿಚಯ, ಈಗ ತಾವು ಮಂಡ್ಯದ ಪಟೇಲ್ ಅವರು ರುದ್ರಣ್ಣವರು ಅವರು ಮತ್ತು ಅವ್ರ ಮಕ್ಕಳು ರವಿ ಅವರು, ಇಂಥವ್ರನ್ನೆಲ್ಲ ಕೂಡ ಇವರೆಲ್ಲ ಟೌನ್ನವರೇನೆ. ಆದರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇದು ಹೆಚ್ಚಿನ ಇನ್ನೂ ಇದು ಒಂದು ಬೆಳವಣಿಗೆ ಆಗಬೇಕು ಅಂತ ನಮ್ಮೆಲ್ಲ ಒಂದು ಆಸೆ ಆಗಿದೆ. ಈಗ ಅದು ಈ ಜಾತ್ರೆ ಆದ ನಂತರ ಇಲ್ಲಿಂದ ಮತ್ತೆ ಬೇರೆ ಬೇರೆ ಜಾತ್ರೆಗಳು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ರೈತರಿಗೆ ಇದೊಂದು ಒಂದು ಸಂಪರ್ಕ ಮಾಡ್ತಕ್ಕಂಥದ್ದು ಮತ್ತು ಎಲ್ಲ ಒಂದು ಕಡೆ ಸೇರಿ ಇವರು ವಿಚಾರ ವಿನಿಮಯ ಮಾಡ್ತಕ್ಕಂಥದ್ದು, ಕೊಡೋದು ತೊಗೊಳ್ತಕ್ಕಂಥದ್ದು ಎಲ್ಲ ಈ ಜಾತ್ರೆಯಲ್ಲಿ ಸೇರಿದಾಗ ಮಾತ್ರ ಸಾಧ್ಯ ಆಗ್ತದೆ. ಇದು ನಮ್ಮ ಕರ್ನಾಟಕದಲ್ಲೇನೆ ಇದು ಬಹಳ ಮುಡುಕುತೊರೆ ಜಾತ್ರೆ ಅಂದರೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು, ಪ್ರಸಿದ್ಧಿಯಾಗಿದೆ.
ಮಂಜುನಾಥ್.
ಊರು ನಿಮ್ಮದು?
ಮೈಸೂರು, ಮೈಸೂರು ಪಕ್ಕ ಮಾಣಿಕ್ಯಪುರ ಅಂತ, ಇಲವಾಲ ಹೋಬಳಿ, ಮೈಸೂರು ತಾಲೂಕು, ಮಾಣಿಕ್ಯಪುರ.
ಹಾಂ ಹಾಂ. ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಮುಡುಕುತೊರೆ ಚೆನ್ನಾಗಿ ನಡೀತಾ ಇದೆ ಸರ್. ಒಳ್ಳೊಳ್ಳೆ ಹೋರಿ ಸೇರಿದೆ, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಹ್ಞೂ. ಎಷ್ಟು ಜೊತೆ ತಂದಿದ್ದೀರಿ ಇಲ್ಲಿಗೆ ನೀವು?
ನಾವಿವಾಗ ಸರ್ ಒಟ್ಟಿಗೆ ಎಲ್ಲ ಮೂರು ಜನ 3 2 5 ಜೊತೆ ಇದೆ ಸರ್.
ಹ್ಞೂ, 5 ಜೊತೆ. ಎಲ್ಲ ಸೇಲ್ ಆಗಿದೆಯಾ?
5 ಜೊತೆ. ಒಂದು ಜೊತೆ ಸೇಲಾಗಿದೆ ಸರ್.
ಎಷ್ಟಕ್ಕೆ?
ಒಂದು ಜೊತೆ 1,17,500ಕ್ಕೆ ಸೇಲಾಗಿದೆ.
ವ್ಯಾಪಾರ ಚೆನ್ನಾಗಿ ನಡೀತಿದೆ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಸರ್.
ಏನು ರೇಟ್ ಇದೆ ಎತ್ಕೊಳ್ಳಿ ಇವು?
2,20,000 ಹೇಳ್ತಾ ಇದೀವಿ ಸರ್.
2,20,000.
2,20,000.
ಅಲ್ಲೂ ಎರಡೆರಡಲ್ಲು.
ಎರಡೆರಡಲ್ಲು. ಎರಡೆರಡಲ್ಲು.
ಇನ್ನು ಅವು ಕರುಗಳು
ಅವು 1,05,000 ಹೇಳ್ತಾ ಇದೀವಿ ಸರ್.
1,05,000.
1,05,000.
ಕೇಳಿದಾರೆ ಜಾತ್ರೆಯಲ್ಲಿ?
ಹಾಂ, ಕೇಳ್ತಾ ಇದ್ದೀರಾ ಸರ್?
ಎಷ್ಟು ವರ್ಷದಿಂದ ಬರ್ತೀವಿ ಜಾತ್ರೆಗೆ?
ನಾವು ಸರ್ ಸುಮಾರು ಚಿಕ್ಕ ವಯಸ್ಸಿಂದಲೂ ಬರ್ತಾಯಿದ್ದೀವಿ.
ಓಕೆ, ದನಗಳು ಹಾಕ್ತಿದ್ದೀರಾ ಅವಾಗಿಂದ?
ದನಗಳ ಹೋರಿಗಳು ಹಾಕ್ತಾಯಿದ್ದೀವಿ.
Okay, thank you.
Thanks.
ಏನು ನಿಮ್ಮ ಹೆಸರು?
ರಾಜಣ್ಣ ಅಂದ್ಬಿಟ್ಟು ಸರ್.
ಊರು?
ಕುಂದೂರು.
ಹಾಂ, ಎಲ್ಲಿ ಬರುತ್ತೆ?
ಕುಂದೂರು, ಮಳವಳ್ಳಿ ಪಕ್ಕ.
ಮಳವಳ್ಳಿ ಪಕ್ಕ. ಏನು ರೇಟು?
2.20 ಹೇಳ್ತೀನಿ.
2.20. ಹೋರಿಗಳು
ಹೋರಿಗಳು
ಅಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ ಸರ್ ಇನ್ನು.
ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆಯಾ? ಕೇಳಿದಾರೆ ನಿಮ್ಮ ಇದನ್ನ?
ಕೇಳಿದರು, 1.85 ಕೇಳಿದ್ರು.
ಎಷ್ಟು ಕೇಳಿದ್ದಾರೆ? ನೀವೆಷ್ಟು ಹೇಳ್ತಿದ್ದೀರಿ?
ನಾವು 2.20 ಹೇಳಿದ್ದೀನಿ.
ಕಮ್ಮಿ ಕೊಡಲ್ಲ ಅಂತ.
ಕಮ್ಮಿ 2ಕ್ಕೆ ಬಂದರೆ ಕೊಡೋಣ ಅಂದ್ಬಿಟ್ಟು ನಾನು ಕಮ್ಮಿ.
ಊಟ ಇವೇನಾ?
ಹಾಂ, ಇವೇ ಕೂಟ ಸರ್.
ಒಂಚೂರು ಕುಳ್ಳ ಕಾಣುತ್ತಲ್ಲ ಅದು?
ಇಲ್ಲ ಸರ್, ಸ್ವಲ್ಪ ಕುಳಿಲಿದೆ.
ಹೌದಾ? ಹಾಂ, ಚೆನ್ನಾಗಿದೆ ನೋಡೋಕ್ಕೆ. ಕೆಲಸ ಏನು ಮಾಡ್ಸಿಲ್ಲ?
ಕೆಲಸ ಮಾಡ್ತವೆ ಸರ್, ಕೆಲಸನೂ ಮಾಡ್ತವೆ.
ಕೆಲಸ ಮಾಡ್ತಾವಾ? ಹಾಂ ಹಾಂ.
ನಾವು ಮಾಡಿಲ್ಲ, ಅಲ್ಲಿ ಮಾಡ್ಯವ್ರೆ.
ನೀವು ತಂದು ಎಷ್ಟು ದಿನ ಆಯಿತು?
ನಾವು ತಂದು ಹಬ್ದಲ್ಲಿ ತಂದಿದ್ವಿ, ಸಂಕ್ರಾಂತಿ ಹಬ್ಬದಲ್ಲಿ.
ಸಂಕ್ರಾಂತಿ ಹಬ್ಬದಲ್ಲಿ. ಎಲ್ಲಿಂದ ತಂದಿದ್ದು?
ಇಲ್ಲಿ ನೆಲಮಂಗಲದ ಬೆಂಗಳೂರು ಮಾಸ್ಟ್ರ್ ಹತ್ರ ಇದ್ದವು.
ಬೆಂಗಳೂರು. ಹಾಂ ಹಾಂ. ಓಕೆ, ನಿಮ್ಮ ನಂಬರ್ ಹೇಳ್ತೀರಾ?
ಹೌದು ಸರ್, 9844525473.
ಹ್ಞೂ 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 ಹ್ಞೂ. ನಿಮ್ಮದೇ ಕರು?
ಹ್ಞೂ, ನಮ್ಮ ಓರ್ಗರ ಇದು.
ಹೆಣ್ಗರುನಾ ಓರಿನಾ? ಏನು ರೇಟ್ ಹೇಳ್ತೀರಿ? 38. ಎಷ್ಟು ತಿಂಗಳ ಕರ ಅದು?
38,000 ಹೇಳ್ತೇವೆ. ಇದು 6 ತಿಂಗಳು ಕರ.
6 ತಿಂಗಳ ಕರ. 38 ಹೇಳ್ತಿದ್ದೀರಾ?
ಹಾಂ, 7,000 ಬರೋಯ್ತಾ ಇಲ್ಲ ವ್ಯಾಪಾರ.
ಕೇಳಿದಾರ ಜಾತ್ರೆಯಲ್ಲಿ? ಎಷ್ಟು ಕೇಳ್ತೀರಾ?
ಅವ್ರು 30 ಗಂಟೆ ಬಂದವ್ರೆ.
ಹಾಂ, ನೀವು 38 ಹೇಳ್ತೀರಿ.
ನಮ್ಮ ನಂಬರ್ ಹೇಳ್ಬಿಡು ಸರ್.
ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಣ್ಣ ಅಂತ.
ಊರು?
ನಮ್ಮ ನಂದೀಪುರ.
ನಂದೀಪನ ದನಗಳು ಆಗಿದೆ.
ಹಾಂ, ಸೇಲ್ ಆಗಿದೆ.
ಓಕೆ, ನಿಮ್ಮ ನಂಬರ್ ಹೇಳಿ ಸರ್. ಹ್ಞೂ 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 ಹ್ಞೂ.
9980918302.
ಇದು ನಿಮ್ಮವೇನಾ? ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸೋಮಣ್ಣ ಅಂತ ಸರ್.
ಸರ್ ಊರು ನಿಮ್ಮದು?
ಸರ್ ನಾವು ಮಂಡ್ಯದವರು. ಇವು ನಮ್ಮ ಸ್ನೇಹಿತರವು, ನಮ್ಮದು ಆ ಕಡೆದೈತೆ, ಈ ಕಡೆ ನಮ್ಮ ಸ್ನೇಹಿತರವು.
ಹ್ಞೂ ಹ್ಞೂ.
ಇವು ಹಿರಿಸೇವೆಯವು, ಇವು ಸಪ್ಲಂ ಜಾತ್ರೆಯಲ್ಲಿ ತಂದಿರುವಂಥವು.
ಇರ್ಸವೆ ಇರ್ಸವೆ. ಹಾಂ ಹಾಂ ಹಾಂ.
ಇವು 8 ಲಕ್ಷ ಕೊಟ್ಟು ಸಪ್ಲಂ ಜಾತ್ರೆಯಿಂದ ಹಾಕೊಂಬಂದಿದ್ದೀವಿ.
8 ಲಕ್ಷ.
8 ಲಕ್ಷ.
ಹಾಂ, ಅಲ್ಲಾಗಿಲ್ಲ ಸರ್ ನೀವಕ್ಕೆ?
ಅಲ್ಲಾಗಿಲ್ಲ ಬೋರಿಗಳು, ಅಲ್ಲಾಗಿಲ್ಲ ಇನ್ನೂ.
ಓಕೆ. ಹ್ಞೂ
ಈಗ ಸತ್ತೂರಿನಲ್ಲಿ ಎಲ್ಲ ಫಸ್ಟ್ ಪ್ರೈಜ್ ಮಾಡ್ಕೊಂಬಂದಿದ್ದಾವೆ.
ಹ್ಞೂ
ಈಗ ಆಮೇಲೆ ಈಗ ಮುಡುಕ್ತೊರೆಗೆ ಬಂದಿದ್ದಾವೆ. ಈಗ ಮುಡುಕುತೊರೆ ಮುಗಿಸ್ಕೊಂಡು ಆಮೇಲೆ ಬೇಬಿಗೆ ಹೋಗ್ತವೆ.
ಹ್ಞೂ. ಬೇಬಿಗೆ. ಹಾಂ.
ಈಗ ಪ್ರತಿ ಜಾತ್ರೆಯಲ್ಲೂ ಫಸ್ಟ್ ಪ್ರೈಜ್ ಎಲ್ಲ ಕಡೆಯೂ ಆಗ್ತಾವೆ.
ಹ್ಞೂ
ಈಗ ಒಳ್ಳೆ ಹಳ್ಳಿಕಾರ ಅಂತೇಳಿ ತಂದಿದ್ದೀವಿ.
ಹ್ಞೂ
ಎಲ್ಲರೂ ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳಿದರೆ ನಮಗೂ ಖುಷಿಯಾಗಿದೆ.
ಹ್ಞೂ. ಹೆಂಗೆ ಸರ್ ಈ ವರ್ಷ ಮುಡುಕುತೊರೆ ಜಾತ್ರೆ?
ಮುಡುಕುತೊರೆ ಜಾತ್ರೆ ಚೆನ್ನಾಗಿ ನಡೀತಾ ಇದೆ. ಇವತ್ತು ಹೋದ ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ಈ ವರ್ಷ ಎಲ್ಲ ತುಂಬ ಚೆನ್ನಾಗಿ ಸೇರಿದೆ. ಸ್ವಲ್ಪ ವ್ಯಾಪಾರ ಡೌನ್ ಐತೆ.
ಹ್ಞೂ
ವ್ಯಾಪಾರ ಡೌನ್ ಇರೋದ್ರಿಂದ ಒಂದು ಸ್ವಲ್ಪ ಗಿರಾಕಿ ಇನ್ನು ಇವತ್ತು ನಾಳೆ ಎಲ್ಲ ಬರುವ ಚಾನ್ಸಸ್ ಇದೆ.
ಹ್ಞೂ
ಬಂದ ಮೇಲೆ ವ್ಯಾಪಾರ ನೋಡಬೇಕು. ಇವತ್ತು ಸದ್ಯಕ್ಕೆ ಸುಮಾರು ನಡೀತಾ ಇದೆ. ನಿನ್ನೆ ಏನೂ ಇರಲಿಲ್ಲ ವ್ಯಾಪಾರ, ಇವತ್ತೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ.
ನಾಳೆ ನಾಳಿದ್ದೆಲ್ಲ ತುಂಬ ಚೆನ್ನಾಗಿ ಆಗುತ್ತೆ.
ಹಾಂ.
ಆಗುವ ಮೂಮೆಂಟ್ಸ್ ಇದೆ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಹ್ಞೂ. ಬನ್ನಿ ಸರ್, ಆ ಪುಂಗನೂರು ದನಗಳು ನೋಡೋದು. ಸರ್ ಹೇಳ್ತೀನಿ ಸರ್ ಪುಂಗನೂರು ದನಗಳನ್ನ.
ಹೈ ಹೈ.
ಬನ್ನಿ ಸರ್ ಈ ಕಡೆ. ಹಿಂಗೆ ಬನ್ನಿ ಸರ್.
ಸರ್, ಇದು ಪುಂಗನೂರು ದನಗಳು ಎಲ್ಲಿಂದ ತಂದಿದ್ದೀರಿ ಸರ್ ನೀವು?
ಹೇಳಿ ಸರ್.
ಯಾವಾಗಿಂದ ಸಾಕ್ತಿದ್ದೀರಿ?
ಸರ್, ಇದು ತಾಯಿ ಬಂದು ನಮ್ಮ ಸ್ನೇಹಿತರ ಮನೆಯಲ್ಲೇ ಅವ್ರ ಮನೆಗೋಸ್ಕರ ಹಾಲ್ಗೆ ಅಂತೇಳಿ ತಂದಿದ್ರು.
ಹಾಂ,
ಅದು ಮನೆಯಲ್ಲೇ ಬಂದು ಈಟು ಕುಡಿಸೋದ ಮೇಲೆ ಅದು ತುಂಬ ದಿನದಲ್ಲಿ ಬಂದು ಎರಡು ಕರುನು ಮನೆಯಲ್ಲೇ ಹಾಕಿರುವಂಥದ್ದು.
ಎರಡು ಕರುನು ಇರ್ಸವೆ.
ಹಿರಿ ಸೇವೆನಲ್ಲಿ ಇವು ಮನೆಯಲ್ಲಿ ಎರಡು ಹುಡ್ತವೋ.
ಹ್ಞೂ.
ಇದು ಅದು ಅಣ್ಣ, ಇದು ತಮ್ಮ.
ಹಾಂ ಹಾಂ ಹಾಂ,
ಈ ತಾಯಿ ಬಂದು ಮನೇಲೇ ಐತೆ, ಮನೇಲೇ ಐತೆ, ಮನೆಯಲ್ಲೇ ಹುಟ್ಟುತ್ತವು.
ಮನೆಯಲ್ಲೇ ಇದೆ. ಓಕೆ ಸರ್.
ಇವೇನು ವ್ಯಾಪಾರಕ್ಕೇನಿಲ್ಲ, ಸುಮ್ಮ ಶೋಗೋಸ್ಕರ ಮಡಿಕೊಂಡಿರುವಂಥವು.
ಹಾಂ ಹಾಂ
ಶೋಗೆ ಇಟ್ಕೊಂಡು ಹಿಂಗೆ ಪ್ರತಿ ಕಡೆ ಜಾತ್ರೆಯಲ್ಲಿ ಸುಮ್ಮನೆ ಜನಕ್ಕೊಂದು ಮನೋರಂಜನೆ.
ಹಾಂ ಹಾಂ,
ನೀವು ನೋಡಿದ್ರೆ ಎಲ್ಕ ಖುಷಿ ಆಗುತ್ತಲ್ವಾ?
ಹೌದು ಸರ್, ಹೌದು.
ಹಾಗಾಗಿ ಪ್ರತಿಯೊಬ್ಬರು ನೋಡಲಿ, ಖುಷಿ ಪಡಲಿ ಅಂತೇಳಿ ಹಿಂಗೆ ಜಾತ್ರೆಗಳು ಬಂದಾಗ ಜಾತ್ರೆಗಳ್ಗೆ ಹಾಕಬತ್ತೀವಿ ಅಷ್ಟೇ.
ಓಕೆ ಸರ್, ಇದ್ರದ್ದು ಕರುಗಳು ಏನಾದರೂ ಹೆಣ್ಣುಗರುಗಳ ಸೇಲ್ಗೆ ಏನಾದರೂ ಇದೆಯಾ ನಿಮ್ಮ ಹತ್ರ?
ಹಾಗಾಗಿ ಇದರಲ್ಲಿ ಹೆಣ್ಣುಗರುಗಳು ಯಾವುದೂ ಇಲ್ಲ, ಇವೆರಡೇ ಹುಟ್ಟಿರೋದು.
ಓಕೆ.
ಇನ್ನು ಮತ್ತೆ ಮೂರನೇದಕ್ಕೆ ಅದು ತಿರ್ಗಿ ಮತ್ತೆ ಪ್ರೆಗ್ನೆಂಟ್ ಆಗೈತೆ.
ಹಾಂ,
ಈಗೇನು ಯಾವ್ದು ಹಾಕುತ್ತೆ ಅನ್ನೋದು ನೋಡಬೇಕು.
ಹೌದಾ ಸರ್?
ಹಾಂ
ಈಗ ನೀವು ಪುಂಗನೂರು ಹಸು ಸಾಕಿದ್ದೀರಿ, ಒಂದು ಹಸು ಏನು ಹಾಲು ಕೊಡುತ್ತೆ ಅಂದರೆ?
ಸರ್, ಅದು ಹಾಲು ಜಾಸ್ತಿ ಬರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ಹಾಲು.
ಹ್ಞೂ
ಮನೆಗೋಸ್ಕರ ಮಕ್ಕಳು ಜಾಸ್ತಿ ಕುಡಿಸ್ತಾರೆ ಅದನ್ನು.
ಹ್ಞೂ
ಹಾಗಾಗಿ ಅದು ಇವತ್ತೆಲ್ಲ ನಮ್ಗೆ ಮ್ಯಾಕ್ಸಿಮಮ್ ಬತ್ತು ಅಂದರೆ ಇವತ್ತೆಲ್ಲ 1ರಿಂದ 1-2 ಲೀಟ್ರ್ ಒಳಗಡೆನೆ ಬರೋದು, ಅದ್ರ ಮೇಲೆ ಬರಲ್ಲ ಹಾಲು.
ಹ್ಞೂ ಹ್ಞೂ ಹ್ಞೂ.
ಏನಪ್ಪ ಅದು ಏನೋ ಪ್ರೀತಿಗೆ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮನೇಲಿ ಆ ಥರ ಹಾಲು ಮಕ್ಕಳ ಮರಿಗಳು ಚೆನ್ನಾಗಿರ್ತವೆ ಅಂತೇಳಿ ಮನೇಲಿ ಸಾಕೊಳ್ಳುವಂಥದ್ದು.
ಈಗ ಒಂದು ಹಾಲಿಗೆ ಸಾಕೊಬೋದು, ಮೇಂಟೆನೆನ್ಸ್ ಕಮ್ಮಿ.
ಹಾಂ, ಮೇಂಟೆನೆನ್ಸ್ ಕಮ್ಮಿ, ಅದಕ್ಕೆ ನಾವೇನು ಜಾಸ್ತಿ ತಿಂಡಿನೂ ಕೊಡಲ್ಲ, ಹುಲ್ಲು ಜಾಸ್ತಿ ಏನು ಅಂತ ತಿನ್ನಲ್ಲ.
ಹಾಂ ಹಾಂ.
ಮೇಂಟೆನೆನ್ಸ್ ತುಂಬ ಕಮ್ಮಿ ಇರೋದ್ರಿಂದ ತೊಂದರೆ ಏನಿಲ್ಲ.
ಹ್ಞೂ
ಈಜಿ ಸಾಕೋದಕ್ಕೆ ಈಜಿ,
ಹ್ಞೂ.
ತುಂಬ ಈಜಿಯಾಗಿ ಸಾಕ್ಬೋದು ಅಷ್ಟೇ. ಹಾಗಾಗಿ ಮಡಿಕೊಂಡಿರೋದು ಅಷ್ಟೇ. ಅದರಲ್ಲೇನು ಬೇರೆ ಸಂಪಾದನೆ ಸಿಕ್ಕುತ್ತೆ ಅಂತೇನೂ ಇಟ್ಕೊಂಡಿಲ್ಲ.
ಸರ್, ಈಗ ಅವರು ಒಂದು ಹಸು ಇಟ್ಕೊಂಡಿದ್ದಾರೆ. ಈಗ ನಾವು ಪ್ಯೂರ್ ಇದಕ್ಕೆ ಸೆಮೆನ್ಸ್ ಅಂದರೆ ಎಲ್ಲಿಂದ ಇದು ಮಾಡಿಸ್ಕೊಡ್ತೀರಿ ನೀವು?
ಓಕೆ, ಸಮನ್ಸ್ ಅಂದರೆ ಹಾಸ್ಪಿಟ್ಲಿಂದ ಈಗ ಇದೇ ತಳಿನ ಹಾಸ್ಪಿಟ್ಲಿಂದ ನಾವು ಹೇಳಿ ತರಿಸ್ತೀವಿ.
ಹ್ಞೂ
ಹಾಸ್ಪಿಟ್ಲಿಂದ ನಾವು ಮುಂದಾಗಿ ಹೇಳಿದರೆ ಆ ಸಮನ್ಸನ್ನು ತಂದು ಕೊಡ್ತಾರೆ.
ಹ್ಞೂ ಹ್ಞೂ.
ಆವಾಗ ಅದು ಈಟು ಬಂದಾಗ ನೋಡ್ಕೊಂಡಿದ್ದು ನಾವು ಕೊಡಿಸ್ಕೊಳ್ಬೇಕು.
ಹಾಂ, ಓಕೆ.
ಹೌದು, ಇನ್ನು ಬೇರೆ ಕಡೆ ಇದೇ ಥರ ತಳಿಗಳು ನಮಗೆ ಊರಿಗಳು ಸಿಕ್ಕಲ್ಲ, ಕಡಿಮೆ.
ಹ್ಞೂ.
ಹಾಗಾಗಿ ಹಾಸ್ಪಿಟ್ಲಲ್ಲೇ ಹಾಕ್ಸ್ಕೊಳ್ಬೇಕು, ಅದಕ್ಕೆ ಅಲ್ಲಿಗೆ ಹೋಗಬೇಕು.
ಓಕೆ ಓಕೆ ಸರ್, ಅದು ಕರು ಹಿಂದೆಲ್ಲ ಬನ್ನಿ ಸರ್, ಕರು ನೋಡುವ.
ಹೌದು
ಧರೆ
ಸರ್, ಇದು ಒಂಟಿನಾ?
ಸರ್, ಇದು ಒಂಟಿ ಜೊತೆ ಹಾಕೋಣ ಅಂತ ತಂದಿದ್ದೀವಿ. ಇದ್ರ ಜೊತೆದಿತ್ತು, ಕೂಟ ಇರಲಿಲ್ಲ.
ಹ್ಞೂ
ಹಸು ಕೂಟ ಎಲ್ಲ ಚೇಂಜ್ ಮಾಡಿದ್ದೀವಿ. ಈಗ ಕೂಟಕ್ಕೆ ಹಾಕ್ಬೇಕು. ಇದು ಮಂಡ್ಯದಿಂದ ಬಂದಿರುವಂಥದ್ದು ಹೋರಿ.
ಹ್ಞೂ
ನಾವು ಮಂಡ್ಯದ ಸೋಮಣ್ಣ ಅಂದ್ಬಿಟ್ಟು.
ಹ್ಞೂ
ಈಗ ನೀವು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಮೊದಲೆಲ್ಲ ನೋಡಿರ್ಬೇಕು, CR7 ಅವೆಲ್ಲ ಬಂದಿದೆ ನಮ್ಮದೇ ಯೂಟ್ಯೂಬ್ನಲ್ಲಿ.
ಹ್ಞೂ.
ಹಾಗಾಗಿ ಈಗ ಇದನ್ನು ತಂದಿದ್ದೀವಿ. ಇದಕ್ಕೆ ಒಂದು ಕೂಟ ಮಾಡಬೇಕು ಅಂತೇಳಿ ಮುಡುಕುತೊರೆ ಜಾತ್ರೆ ಬಂದಿದ್ದೀವಿ. ಇನ್ನೂ ಯಾವುದು ಸಿಕ್ಕಿಲ್ಲ, ನೋಡ್ತಾ ಇದ್ದೀವಿ.
ಸೊ ಇದು CR7 ಕರುನಾ?
CR7 ಕರೆ ಅದ್ರ ಕರೆ ಏನಲ್ಲ, ಬಟ್ ಅದನ್ನು ನಾವೇ ಇಟ್ಟಿದ್ದು CR7 ಅಂತೇಳಿ ಹೋರಿ.
ಹಾಂ, CR7 ನೀವೇ ಇಟ್ಟಿದ್ದು.
ಇದು ತುಂಬ ಎಲ್ಲ ಯೂಟ್ಯೂಬ್ನಲ್ಲಿ, ಎಲ್ಲ ಯೂಟ್ಯೂಬ್ನಲ್ಲೂ ಹರಿದಾಡ್ತಾ ಇದೆ ನೋಡಿ ಹೋರಿ.
ಇದೆಯಾ ಸರ್ ಈಗಲೂ ನಿಮ್ಮ ಹತ್ರ ಅದು ಇದೆಯಾ ಈಗ?
ಇಲ್ಲ, ನಾನು ಈಗ ಕೊಟ್ಬಿಟ್ಟಿದ್ದೀವಿ. ನಾನು ವರ್ತೂರು ಸಂತೋಷ್ ಅವರು ಕೊಟ್ಟಿದ್ದೆ, ಈಗ ಅವರು ಬೇರೆಯವರು ಕೊಟ್ಟಿದ್ದಾರೆ ಅಲ್ಲಿ ಅವ್ರ ಹತ್ರ ಇದೆ.
ಹ್ಞೂ ಹ್ಞೂ
ಈಗ ಅದನ್ನು ಕೊಟ್ಮೇಲೆ ಬೇರೆ ಬೇರೆ ತಂದಿದ್ದು, ಇದು ಒಂದು ಸಣ್ಣದಾಗಿ ಇತ್ತಲ್ಲ ಅಂತೇಳಿ ತಂದಿದ್ದೀವಿ. ಇದು ಕೂಟ ಮಾಡಬೇಕು, ಮಾಡಿಲ್ಲ, ಇನ್ನೂ ಮಾಡಬೇಕು.
ಹ್ಞೂ.
Okay sir, thank you sir. ಖುಷಿ ಆಗುತ್ತೆ ಪ್ರದರ್ಶನಕ್ಕೆ ಚೆನ್ನಾಗಿ ತಂದು ಮಾಡ್ತಿದ್ದೀರಾ.
Okay sir, thank you sir. ಒಳ್ಳೇದಾಗಲಿ, ಒಳ್ಳೇದಾಗಲಿ. ಎಲ್ಲ ಕಡೆನೂ ಒಳ್ಳೊಳ್ಳೆ ದನ ಇರೋ ಕಡೆ ಎಲ್ಲ ಯೂಟ್ಯೂಬ್ ಮಾಡಿ ಜನಕ್ಕೆ ಮನೋರಂಜನೆ ಕೊಡಿ. ಹಳ್ಳಿಕಾರ ಬಗ್ಗೆ ಬೆಳೆದಲಿ, ಉಳಿಲಿ, ಹಳ್ಳಿಕಾರ ಸ್ವಲ್ಪ ಎಲ್ಲ ಬೆಳೆಸ್ಲಿ.
ಓಕೆ ಸರ್, ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ತೀರಾ?
ಏನು ಹೇಳಿ ಸರ್?
ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ತೀರಾ?
ಖಂಡಿತ ಸರ್.
ಹೇಳಿ ಸರ್ ನಿಮ್ಮ ನಂಬರ್ ಹೇಳಿ.
9980204343.
Okay, thank you sir.
Okay sir.